ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ಈ ದಿನ ವಿಶೇಷವಾಗಿ ಸಾಲದ ಪೀಡನೆ ಬಹುತೇಕವಾಗಿ ಬಹಳಷ್ಟು ವಿಚಾರ ಚರ್ಚೆಗೆ ಬಂದಿದ್ದಾವೆ ಈ ನಮ್ಮ ವಾಹಿನಿಯಲ್ಲಿ. ಆದರೂ ಕೂಡ ಸಮಸ್ಯೆಗಳ ಒಂದು ಪರಿಹಾರ್ಥವಾಗಿ ಯಾವುದು ಸುಲಭದ ಮಾರ್ಗ ಇದೆ ಅದನ್ನು ಹುಡ್ಕೊಳ್ಬೇಕಾದಂಥದ್ದು ಒಂದು ಕಟ್ಟಳೆ, ಅದು ವಿಷಯ ಅದು. ಹಾಗಾಗಿ ನಿಮಗೆ ಯಾವುದು ಅನುಕೂಲ ಆಗುತ್ತೆ ಆ ನಿಟ್ಟಿನಲ್ಲಿ ಸಾಗೋದು ಬಹಳ ಒಳ್ಳೆಯದು. ನೋಡಿ, ಸಾಲದಂತಹ ವಿಷಯ, ಸಾಲದಂತಹ ಒಂದು ಸ್ಥಿತಿ ಏನಿದೆ ಮನುಷ್ಯನನ್ನು ಬಹಳಷ್ಟು ನಿತ್ರಾಣ ಮಾಡೋದು ಸತ್ಯ. ಮೊದಲು ಬಹಳ ಚಂದ ಸಾಲ ತಗೊಳ್ಳುವಾಗ ಏನೋ ಒಂದು ಮಾಡಿ ತೀರಿಸ್ಬಿಡ್ತೀನಿ ಅಂತ ಒಂದು ಹುಚ್ಚು ಧೈರ್ಯ ಅಂತ ಹೇಳ್ಬೋದು. ಅಥವಾ ಯಾರಿಗೋ ಕೊಡಿಸಿ ತಾನೇನೋ ಹೆಸರು ಮಾಡಬೇಕು, ಅಥವಾ ಇನ್ನೊಬ್ಬರು ಯಾವ ರೀತಿಯಲ್ಲಿ ಬೆಳೀತಾ ಇದ್ದಾರೆ ಮೆರಿತಾ ಇದ್ದಾರೆ ಅದನ್ನು ಲೆಕ್ಕಾಚಾರ ಮಾಡಿ ಆ ಒಂದು ಮೆರೆಯುವಂಥದ್ದನ್ನು ಸಾಲದಲ್ಲಿ ಹೋಗ್ತಿರಲ್ಲ, ಸಾಲ ಮಾಡಿ ಏನಾದರೂ ವಸ್ತುಗಳು ತಗೊಂಡು ಮೆರಿಬೇಕು ಅನ್ನುವಂಥ ಒಂದು ಶೋಕಿ, ಇದು ಕೂಡ ಮುಳುವಾಗುತ್ತೆ. ಅಥವಾ ಇನ್ನೊಬ್ರಿಗೆ ಸಹಾಯ ಮಾಡೋಕ್ಕೆ ಹೋಗಿ, ಅಥವಾ ದೈವ ನಿರ್ಣಯ ಯಾವ ಪ್ರಕಾರದಲ್ಲಿ ಕಷ್ಟ ನಷ್ಟ ಅನ್ನೋದು ಜೀವನದಲ್ಲಿ ಬರುತ್ತೆ, ವಿಪತ್ತು ಆಪತ್ತು, ಅಲ್ಲೂ ಕೂಡ ಸಾಲ ಮಾಡುವಂಥ ಒಂದು ಪ್ರಮೇಯ ಬರ್ಬೋದು. ಇವೆಲ್ಲ ಸಾಲದ ವಿಚಾರ ಏನಿದೆ ಆ ಮನುಷ್ಯನನ್ನು ಆ ಸಾಲದ ಸಂಕೋಲೆಯಲ್ಲಿ ಸಿಕ್ಕಾಕಳಿಸುತ್ತೆ. ಅಂದರೆ ಸಾಲ ಮಾಡಬೇಕು, ನಮ್ಮ ಆದಾಯ, ಖರ್ಚು, ವೆಚ್ಚ ಇತರೆಗಳನ್ನು ನೋಡಿಕೊಂಡು ಅದರಲ್ಲೇ ಉಳಿಯುವಂಥ ಒಂದು ವ್ಯವಸ್ಥೆನ ನೋಡಿ ಸಾಲ ಮಾಡೋದು ಬಹಳ ಉತ್ತಮ. ತರೋದು ನೂರು ರೂಪಾಯಿ ಆಗಿದ್ದರೆ ಆ ನೂರು ರೂಪಾಯಿನೂ ಸಾಲ ಮಾಡಿದ್ರೆ ಜೀವನ ನಡೆಯೋದು ದುಸ್ತರ ಆಗ್ತಾ ಹೋಗುತ್ತೆ. ಆದರೆ ನೂರು ರೂಪಾಯಿ ತರುವಂಥ ಜಾಗದಲ್ಲಿ ಎಲ್ಲ ಒಂದು ಕಡೆ ಐದು ರೂಪಾಯಿ ಹತ್ತು ರೂಪಾಯಿ ಸಾಲ ಮಾಡಿದ್ರೆ ತೀರಿಸ್ಬಿಟ್ಟು ಹೇಗಾದರೂ ನೆಮ್ಮದಿಯಾಗಿರ್ಬೋದು. ಇದೊಂದು ಲೆಕ್ಕಾಚಾರದ ಒಂದು ವಿಷಯ. ಆದರೂ ಕೂಡ ಸಾಲದಂಥದ್ದು ಅನಿವಾರ್ಯವಾದಂಥ ಸಂದರ್ಭದಲ್ಲಿ ಮಾಡಿದ್ರೆ ತಪ್ಪಲ್ಲ, ಅನಗತ್ಯವಾಗಿ ಮಾಡೋದು ಬಹಳ ತಪ್ಪನ್ನೋದು ನನ್ನೊಂದು ಮಾತು. ಇಂತಹ ಸಾಲದಿಂದ ಆ ಸಾಲಗಾರರು, ಸಾಲ ಕೊಟ್ಟಿರ್ತಕ್ಕಂಥವ್ರು ಮನೆ ಗಂಟ ಬಂದು ಜಗಳ ಮಾಡಿ ಅಥವಾ ಬಾಯಿಗೆ ಬಂದಂತ ಹೇಳಿ ನೀವು ಮನೆಯಲ್ಲಿದ್ದು ಕೂಡ ಇಲ್ಲ ಅನ್ನುವಂಥ ಸ್ಥಿತಿಯಲ್ಲಿ ಬದುಕಬೇಕಾಗ್ತದೆ. ಮುಖ ಮುಚ್ಕೊಂಡು ಓಡಾಡುವಂಥ ಒಂದು ಪರಿಸ್ಥಿತಿ ಬರುತ್ತೆ. ದಿನೇಕವಾಗಿ ಸುಳ್ಳುಗಳು ಜಾಸ್ತಿ ಆಗುತ್ತೆ, ಕರೆಗಳು ಜಾಸ್ತಿ ಆಗುತ್ತೆ, ಫೋನ್ ಮೂಲಕ ನಿಮ್ಮನ್ನು ಬಹಳಷ್ಟು ಹಿಂಸಿಸ್ತಾ ಇರ್ತಾರೆ, ಪೀಡಿಸ್ತಾ ಇರ್ತಾರೆ. ಇವೆಲ್ಲ ಪೀಡನೆ, ಒತ್ತಡ ಏನಾಗುತ್ತೆ, ನಿಮ್ಮ ಬದುಕನ್ನು ಅತಂತ್ರವನ್ನಾಗಿ ಮಾಡುತ್ತೆ, ಅಥವಾ ಆ ಬದುಕಿನಲ್ಲಿ ಸಂತೋಷ ಇಲ್ದಿರೋ ಹಾಗೆ ನಡೆಯುತ್ತೆ. ಇರೋದೆಷ್ಟು ದಿನ ಜೀವನ ಬಹಳ ಕಡಿಮೆ ಅಂತ ಹೇಳ್ಬೋದು ನಾವು. ಆ ಮನುಷ್ಯನ ಒಂದು ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿ ಅನ್ನೋದು ಬಹಳ ಬೇಕಾಗಿರತಕ್ಕಂಥ ಅಂಶ. ಆದರೆ ಈ ಸಾಲದಂಥ ವಿಷಯ ಏನಿದೆ ಆ ಬದುಕನ್ನು ದುಸ್ತರ ಮಾಡುತ್ತೆ, ಆ ಬದುಕನ್ನು ನಶಿಸುತ್ತೆ, ನಿಮ್ಮ ನೆಮ್ಮದಿಯನ್ನು ಕಿತ್ಕೊಳ್ಳುತ್ತೆ. ಹಾಗೆ ನೀವು ಒಂದು ರೀತಿಯಲ್ಲಿ ಅಪಮಾನ, ಅವಮಾನ, ಸೋಲು ಇವೆಲ್ಲವನ್ನೂ ಸಹ ಅನುಭವಿಸುವಂಥ ಒಂದು ಪರಿಸ್ಥಿತಿ ಎದುರಾಗುತ್ತೆ. ಈ ಸಾಲದ ಕಟ್ಟಳೆಗಳೇನಿದ್ದಾವೆ ಮನುಷ್ಯನನ್ನು ಎಷ್ಟು ಹಿಪ್ಪೆ ಹಿಂಡಿ ಆ ಒಂದು ರೀತಿಯಲ್ಲಿ ಆತನಲ್ಲಿರ್ತಕ್ಕಂತಹ ಸಂಪೂರ್ಣ ಜೀವನದ ಸತ್ವವನ್ನೇ ತೆಗೆದು ಬಿಸಾಕುತ್ತೆ. ಆ ರೀತಿಯಲ್ಲಿ ಈ ಸಾಲದ ವಿಷವರ್ತುಲ ಹೆಚ್ಚಾಗಿ ಸಮಸ್ಯೆ ಮಾಡ್ಬೋದು. ಹಾಗೆ ಕೆಲವೊಮ್ಮೆ ಏನಂತಂದರೆ ಮನೆಗೆ ಗೊತ್ತಿಲ್ಲದಿರೋ ಹಾಗೆ ಏನೋ ಒಂದು ಮಾಡಲಿಕ್ಕೆ ಹೋಗಿ ಸಾಲ ಮಾಡ್ತಕ್ಕಂಥದ್ದು, ಈ ಕಡೆ ಮನೆ ಭಯ, ಈ ಕಡೆ ಸಾಲಗಾರರ ಭಯ, ಈ ಕಡೆ ಜೀವನದ ಭಯ. ಇದು ಒಂದು ರೀತಿಯಲ್ಲಿ ನಿಮ್ಮ ಜೀವ ಜೀವನ ಒಂದು ರೀತಿಯಲ್ಲಿ ಅತಂತ್ರ ಸ್ಥಿತಿಯಲ್ಲಿ ಬದುಕುವಂಥದ್ದು. ಇದನ್ನು ಹೊರತುಪಡಿಸಿ ನೀವು ಕೆಲವೊಮ್ಮೆ ಏನಂತಂದರೆ ಏನೋ ಮಾಡ್ಲಿಕ್ಕೆ ಹೋಗ್ಬಿಟ್ಟು ಕೈ ಸುಟ್ಕೊಂಡ್ಬಿಡ್ತೀರ, ಆಗ ಅನಿವಾರ್ಯವಾಗಿ ಸಾಲ ಮಾಡುವಂಥ ಪರಿಸ್ಥಿತಿ ಬರುತ್ತೆ. ಆದರೆ ಆ ಸಾಲ ಬಡ್ಡಿ ವಿಪರೀತವಾಗಿ ತೆಗೆದುಕೊಳ್ಳೋದು, ಐದು ರೂಪಾಯಿ ಹತ್ತು ರೂಪಾಯಿ ಈ ರೀತಿಯಲ್ಲಿ ಕೆಲವೊಂದು ವರ್ಗಗಳು ಇದನ್ನೇ ಉದ್ಯೋಗಗಳನ್ನಾಗಿ ಮಾಡಿಕೊಂಡಿರ್ತಾರೆ. ಇಂತಹ ಸ್ಥಿತಿಯಿಂದ ತಾವು ಹೊರಗಡೆ ಬರಬೇಕು. ಈ ಸಾಲದ ಒಂದು ಪೀಡನೆಯಿಂದ ನಿಮ್ಮ ಜೀವನವನ್ನು ಸರಿದಾರಿಗೆ ತೆಗೆದುಕೊಂಡು ಹೋಗಬೇಕು. ಹಾಗೆ ಆ ಜೀವನದಲ್ಲಿ ಎಲ್ಲವನ್ನ ಒಂದು ನಿಯಂತ್ರಣದಲ್ಲಿ ಇಟ್ಕೊಬೇಕು. ಹಾಗೆ ಸಾಲದಿಂದ ಏನು ಅಪಮಾನ ಅವಮಾನ ಆಗ್ತಾ ಇದೆ, ಎದುರಿಸ್ತಾ ಇದ್ದಾರೆ ಅಥವಾ ಮುಂದೆ ಆಗುತ್ತೆ ಅನ್ನುವಂತಹ ಒಂದು ಭಯ ಕಾಡ್ತಾ ಇದೆ, ಅವೆಲ್ಲವೂ ಸಹ ಹೋಗಿ ನಿಮ್ಮ ಜೀವನ ಸ್ವಚ್ಛಂದವಾಗಿ ಒಂದು ಸುಂದರವಾಗಿ ಒಳ್ಳೆಯ ಬದ್ಧತೆಯಿಂದ ಸಾಗುವಂತಹ ಒಂದು ಮಾರ್ಗ ಬೇಕಾಗಿರುತ್ತೆ ಈ ಸಾಲದಿಂದ ವಿಮುಕ್ತಿ ಪಡೆಯಲು. ಇಲ್ಲಿ ನೋಡಿ, ನೀವು ಬಹಳಷ್ಟು ಸಾಲ ಮಾಡಿರ್ಬೋದು ಅಥವಾ ಕಡಿಮೆ ಸಾಲ ಮಾಡಿರ್ಬೋದು ಅಥವಾ ನಿಮ್ಮ ಯೋಗ ಯೋಗ್ಯತೆ ಮೀರಿ ಸಾಲ ಮಾಡಿರ್ಬೋದು. ಇಂತಹ ಸಾಲಗಳನ್ನು ಹೇಗೆ ತೀರಿಸ್ಬೋದು? ತೀರಿಸೋದಕ್ಕೆ ಮಾರ್ಗ ದುಡಿಬೇಕು, ಹಣ ಸಂಪಾದನೆ ಮಾಡಬೇಕು, ಅಥವಾ ಇರೋದನ್ನು ಕೊಡಬೇಕು, ಅಥವಾ ಏನೋ ಒಂದು ಮಾಡಿ ಸಾಲ ತೀರಿಸುವಂಥ ಒಂದು ವ್ಯವಸ್ಥೆಗೆ ಬರಬೇಕಾಗುತ್ತೆ. ಆದರೆ ಆ ಸಾಲ ತೀರಿಸಲಿಕ್ಕೆ ಮಾರ್ಗಗಳು ಗೋಚರ ಆಗಬೇಕಾಗಿದೆ. ಆ ಗೋಚರ ಆಗ್ತಕ್ಕಂಥ ಒಂದು ಸ್ಥಿತಿಗತಿಗಳನ್ನು ತಂದುಕೊಡುವಲ್ಲಿ ಈ ತಂತ್ರಗಳು ಬಹಳಷ್ಟು ಉಪಯುಕ್ತಕರವಾದಂಥ ಅಂಶಗಳಾಗಿರುತ್ತೆ ಎಂಬುದಾಗಿ ತಾವು ನೆನಪಿಟ್ಕೊಳ್ಳಿ. ತಂತ್ರ ಮಂತ್ರ ಮತ್ತೊಂದು ಮಾಡಿದ ತಕ್ಷಣ ಸಾಲ ತೀರುತ್ತೆ ಅನ್ನೋದು ಮಹಾಸುಳ್ಳು. ಆ ಒಂದು ಮಾರ್ಗದಿಂದ ತಾವು ಹೊರಗಡೆ ಏನು ಸಿಕ್ಕಾಕೊಂಡಿದ್ದೀರ, ಆ ಮಾರ್ಗದಿಂದ ಹೊರಗಡೆ ಬರಬೇಕಂತಂದರೆ ಈ ತಂತ್ರಗಳು ಖಂಡಿತವಾಗಿಯೂ ಕೆಲಸ ಮಾಡುತ್ತೆ. ಹಾಗಾಗಿ ಆ ನಿಟ್ಟಿನಲ್ಲಿ ನಾವು ಸಾಗ್ಬೋದಾಗಿದೆ. ನೋಡಿ, ನಿಮಗೆ ಬಹಳಷ್ಟು ಸಾಲ ಇರ್ಬೋದು, ಎಷ್ಟೇ ಸಾಲ ಇರ್ಬೋದು, ಆ ಸಾಲವನ್ನು ಹೇಗೆ ಆ ಒಂದು ಅದರಿಂದ ಹೊರಗಡೆ ಹೇಗೆ ಬರ್ಬೋದು, ಅಥವಾ ಆ ಸಾಲದ ಪೀಡನೆಯನ್ನು ಹೇಗೆ ನಾವು ತಡಿಬೋದು, ಅಥವಾ ಆ ಸಾಲವನ್ನು ಬುಡ ಸಮೇತವಾಗಿ ಜಡ ಸಮೇತವಾಗಿ ಹೇಗೆ ತೆಗೆದುಹಾಕಿ ನಿಮ್ಮ ಜೀವನವನ್ನು ಸದೃಢಪಡಿಸ್ಕೊಳ್ಬೋದು ಎಂಬುದಾಗಿ ನಾವು ನೋಡೋದಾದರೆ ಈ ಒಂದು ತಂತ್ರವನ್ನು ಅನುಷ್ಠಾನ ಮಾಡಿ. ಈ ಹಿಂದೆ ಬಹಳಷ್ಟು ತಂತ್ರ ವಿಧಾನಗಳನ್ನು ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಅದರಲ್ಲೂ ಕೂಡ ಇದು ಬಹಳ ಸುಲಭವಾಗಿರ್ತಕ್ಕಂಥ ಒಂದು ತಂತ್ರವಿಧಾನ. ಹಾಗಾಗಿ ತಾವು ಮಾಡೋದ್ರಿಂದ ಖಂಡಿತವಾಗಿ ಇದು ನಿಮ್ಮ ಒಂದು ಜೀವನದಲ್ಲಿ ಬಹಳಷ್ಟು ಅದ್ಭುತವಾದಂತಹ ಬದಲಾವಣೆ, ಏಳಿಗೆ, ಸಮೃದ್ಧಿ ಎಲ್ಲವೂ ಸಹ ನಡೆಯುತ್ತೆ. ಹಾಗೆ ಏನು ದಾರಿದ್ರ್ಯ ಕೂಪದಲ್ಲಿ ಸಿಕ್ಕಾಕೊಂಡಿದ್ರೆ ಅದರಿಂದ ಹೊರಗಡೆ ಬರುವಂಥ ಒಂದು ಸುವರ್ಣಾವಕಾಶ ನಿಮ್ಮದೇ ಸಿಕ್ಕೇ ಸಿಗುತ್ತೆ ಎಂಬುದಾಗಿ ನಾನು ಒಂದು ನಂಬಿಕೆಯಿಂದ ತಿಳಿಸ್ತಾ ಇದ್ದೇನೆ.
ನೋಡಿ, ಮಾಡಬೇಕಾಗಿರ್ತಕ್ಕಂಥದ್ದು ನಿಯಮ ಏಳು ದಿನ, ವಾರದಲ್ಲಿ ಏಳು ದಿನ ಕೂಡ ಮಾಡಬೇಕಾಗ್ತದೆ. ಒಂದು ವಾರ ಏಳು ದಿನ, ಏಳು ದಿನ ಕಂಟಿನ್ಯೂ ಆಗಿ ಮಾಡಿ. ಒಂದು ಮಣ್ಣಿನ ಹಣತೆ ಅಥವಾ ಮಣ್ಣಿನ ದೀಪವನ್ನು ತೆಗೆದುಕೊಳ್ಳಿ. ಆ ದೀಪದಲ್ಲಿ ಎಷ್ಟಾಗುತ್ತಷ್ಟು ಒಂದು ಮಧ್ಯ ಪ್ರಮಾಣದಲ್ಲಿ ನಿಲ್ಲೋ ಹಾಗೆ ಬಿಳಿ ಸಾಸಿವೆಯನ್ನು ಹಾಕಿ, ಒಂದೆರಡು ಮೂರು ಕರ್ಪೂರ ಅದರ ಮೇಲೆ ಹಾಕಿ, ಅದಾದ ನಂತರ ಒಂದಷ್ಟು ಲವಂಗ ಹಾಗೆ ಒಂದಷ್ಟು ಏಲಕ್ಕಿ, ಈ ಎಲ್ಲವನ್ನು ಹಾಕಿ ಆ ದೀಪವನ್ನು ಬೆಳಗಿಸುವಂಥ ಒಂದು ಕೆಲಸ ಮಾಡಿ. ಇದು ತಮ್ಮ ದೇವರ ಕೋಣೆಯಲ್ಲಾದರೂ ಮಾಡ್ಬೋದು ಅಥವಾ ಮನೆಯ ಮುಖ್ಯ ಹಾಲ್ ಏನಿದೆ ಆ ಜಾಗದಲ್ಲೂ ಸಹ ಮಾಡ್ಬೋದು. ಶುದ್ಧವಾಗಿರ್ತಕ್ಕಂಥ ಸ್ಥಳದಲ್ಲಿ ಎಲ್ಲಿ ಬೇಕಾದರೂ ಮಾಡ್ಬೋದಾಗಿದೆ. ಹೀಗೆ ಇದನ್ನು ಏಳು ದಿನ ಮಾಡಬೇಕು. ತಾವು ಬೆಳಗಿನ ಜಾವ ಮಾಡೋದಾದರೆ ಬೆಳಗಿನ ಜಾವನೇ ಮಾಡ್ಕೊಂಡೋಗಿ, ಅಥವಾ ಸಂಜೆ ಮಾಡೋದಿದ್ದರೆ ಸಂಜೆನೇ ಮಾಡ್ಕೊಂಡೋಗಿ. ಏಳು ದಿನ ಕಂಟಿನ್ಯೂ ಆಗಿ ಮಣ್ಣಿನ ದೀಪ, ಆ ದೀಪದಲ್ಲಿ ಬಿಳಿ ಸಾಸಿವೆ, ಅದರ ಮೇಲ್ಗಡೆ ಒಂದೆರಡು ಕರ್ಪೂರ, ಹಾಗೆ ಲವಂಗ, ಒಂದಷ್ಟು ಏಲಕ್ಕಿ ಹಾಕಿ ಆ ದೀಪವನ್ನು ಬೆಳಗಿ. ಇದು ಆ ಮನೆಯಲ್ಲಿರ್ತಕ್ಕಂತಹ ಋಣಮೋಚನೆಯನ್ನು ಮಾಡುತ್ತೆ. ಋಣ ಅಂತಂದರೆ ಏನೋ ಒಂದು ರೀತಿಯಲ್ಲಿ ತೆಗೆದುಕೊಂಡಿರ್ತೀವಿ, ಸಾಲ ಅಂತ ತಿಳ್ಕೊಬೋದು. ಅದರಿಂದ ಹೊರಗಡೆ ಬರಲಿಕ್ಕೆ ಈ ಒಂದು ತಂತ್ರವಿಧಾನ ಏನಿದೆ, ನಿಮ್ಮ ದಾರಿದ್ರ್ಯ, ದೋಷ ಏನೇನು ಅನುಪಸ್ಥಿತಿಯಲ್ಲಿ ಕಾಡ್ತಾ ಇದೆ ಸಮಸ್ಯೆಗಳು, ಅವೆಲ್ಲವೂ ಸಹ ನಷ್ಟ ಹೊಂದಿ ಒಂದು ಉನ್ನತಿಗೆ ಬೇಕಾಗಿರ್ತಕ್ಕಂಥ ಮಾರ್ಗ, ರಹದಾರಿಯನ್ನು ಈ ಒಂದು ವಿಧಾನ, ತಂತ್ರವಿಧಾನ ತಂದು ಕೊಡುತ್ತೆ. ಅಷ್ಟರ ಮಟ್ಟಿಗೆ ಇದರ ಒಂದು ಕಾರ್ಯನಿರ್ವಹಣೆ ಎಫೆಕ್ಟಿವ್ ಆಗಿ ನಡೆಯುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೇನೆ. ಹಾಗಾಗಿ ಈ ಒಂದು ವಿಧಾನವನ್ನು ಬಹಳ ಸುಲಭವಾಗಿರ್ತಕ್ಕಂಥ ವಿಧಾನ. ಹಾಗೆ ಒಂದು ಏಳು ದಿನ ಮಾಡೋದ್ರಿಂದ ನಿಮ್ಮ ಸಾಲದ ಸಂಕೋಲೆಗಳಿಂದ ಹೊರಗಡೆ ಬರಲಿಕ್ಕೆ ಬೇಕಾದಂಥ ಒಂದು ಮಾರ್ಗ, ರಹದಾರಿ ನಿಮಗೆ ಸಿಕ್ಕೇ ಸಿಗುತ್ತೆ ಎಂಬುದಾಗಿ ಆ ಒಂದು ನಂಬಿಕೆ, ವಿಶ್ವಾಸದಲ್ಲಿ ನಾನು ಈ ಒಂದು ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಖಂಡಿತ ಮಾಡಿ. ಬಹಳಷ್ಟು ಏನೇನೋ ಮಾಡಿ ತಾವು ಪೂಜಾ ಪುನಸ್ಕಾರ ಅಥವಾ ಮತ್ತೊಂದು ಏನೇನೋ ಮಾಡ್ತಾ ಇರ್ತೀರ ಸಾಲ ತೀರಿಸಲಿಕ್ಕೆ. ಈ ಒಂದು ವಿಧಾನ ನಿಮಗೆ ಬಹಳಷ್ಟು ಕಷ್ಟ ಆಗೋದಿಲ್ಲ. ಏನು ವಾರದ ಪೂರ್ತಿ ಇನ್ನೊಬ್ಬರ ಹತ್ರ ಹೇಳಿಸ್ಕೊಳೋದೇ ಇರ್ತದೆ. ಅದರಲ್ಲಿ ಒಂದು ಈ ವಿಧಾನ ಮಾಡ್ಕೊಳೋದ್ರಿಂದ ನಿಮಗೆಲ್ಲ ಒಂದು ಕಡೆ ಇದರಿಂದ ಮಾರ್ಗೋಪಾಯ ಸಿಕ್ಕಿದ್ರೆ ಖಂಡಿತ ಅದೇ ನಮಗೆ ಸಂತೋಷ ಕೊಡುವಂಥ ಒಂದು ವಿಷಯ ಆಗಿರುತ್ತೆ. ನೀವು ನಿಮ್ಮ ಮನೆಯಲ್ಲಿ ಯಾವುದೇ ಖರ್ಚುಗಳಿಲ್ಲದೆ ಮಾಡಿಕೊಳ್ಳುವಂಥ ಒಂದು ಸ್ಥಿತಿ ವ್ಯವಸ್ಥೆ ಇದು. ಏನೋ ಒಂದು ರೀತಿಯಲ್ಲಿ ಖರ್ಚು ಮಾಡಿ ಅಥವಾ ವಿಪರೀತ ಹಾಳು ಮಾಡಿಕೊಂಡು ಮಾಡುವಂಥ ಒಂದು ತಂತ್ರವಿಧಾನ ಅಲ್ಲ. ಬಹಳ ಸುಲಭವಾಗಿರ್ತಕ್ಕಂಥದ್ದು, ನಿಮ್ಮ ಜೀವನದಲ್ಲಿ ಅಗತ್ಯವಾಗಿ ಇದು ಫಲಿತಾಂಶ ತಂದುಕೊಡ್ತಕ್ಕಂತಹ ವಿಧಾನ ಆಗಿರೋದ್ರಿಂದ ನಾನು ತಿಳಿಸ್ತಾ ಇದ್ದೀನಿ. ಖಂಡಿತ ಮಾಡಿ ನೋಡಿ, ಇದರಿಂದ ಒಂದು ಶುಭ ಫಲಿತಾಂಶ ಪಡೀರಿ. ಎಷ್ಟೇ ಸಾಲ ಇದ್ದರೂ ಆ ಸಾಲದ ಒಂದು ತೀರುವಿಕೆಗೋಸ್ಕರ ಇದು ನಿಮಗೆ ರಹದಾರಿ ಮಾರ್ಗಗಳನ್ನು ತಂದುಕೊಡುತ್ತೆ. ಹಾಗೆ ನಿಮ್ಮ ದಾರಿದ್ರ್ಯವನ್ನು ಕಳೆಯುತ್ತೆ, ಹಾಗೆ ದೋಷಾದಿಗಳನ್ನು ಕಳೆಯುತ್ತೆ. ತದನಂತರವಾಗಿ ಆ ಮನೆಯಲ್ಲಿ ಹಣದ ಹರಿವು ಅಥವಾ ಮಾಡುವಂಥ ಕೆಲಸದಲ್ಲಿ ವೇಗ, ಹಾಗೆ ಆದಾಯ, ಉತ್ಪನ್ನ, ಲಾಭ ಹೆಚ್ಚಳ ಆಗುತ್ತೆ. ಇದನ್ನು ಹೊರತುಪಡಿಸಿ ಹೇಗಾದರೂ ಮಾಡಿ ಸಾಲ ತೀರಿಸ್ಬೇಕಲ್ಲ, ಆ ಒಂದು ಬುದ್ಧಿಮತ್ತೆಗೆ ಹೊಳೆಯುವಂಥ ಒಂದು ಸ್ಥಿತಿಗತಿಗಳನ್ನು ಕೂಡ ತಂದುಕೊಡುತ್ತೆ. ನೋಡಿ, ತಂತ್ರಗಳು ಯಾವುದೇ ಕಾರಣಕ್ಕೆ ನಿಮ್ಮ ಸಾಲಗಳು ಬಂದು ತೀರಿಸೋದಿಲ್ಲ. ಆ ಸಾಲ ತೀರಿಸೋದಕ್ಕೆ ಬೇಕಾಗಿರ್ತಕ್ಕಂಥ ಕೆಲವೊಂದು ವ್ಯವಸ್ಥೆ ನಿಮಗೆ ಗೋಚರ ಆಗುತ್ತೆ ಇದನ್ನು ಮಾಡೋದ್ರಿಂದ.
ಹಾಗಾಗಿ ಖಂಡಿತವಾಗಿ ಮಾಡಿ ಶುಭ ಫಲಿತಾಂಶ ಪಡಿಬೋದಾಗಿದೆ. ನಾನು ನಿಮ್ಮ ಗಿರಿಧರ್ ಭಟ್. ನಿಮ್ಮ ಸಮಸ್ಯೆಗಳೇನಾದರೂ ಇದ್ದರೆ ನೇರವಾಗಿ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡ್ಬೋದು. ಅಥವಾ ನಮ್ಮ ಕಚೇರಿ Jnanabharathi university quarter circle, Bengaluru ಮನೆ ಅಥವಾ ಕಚೇರಿ ಇದೆ, ಬಂದು ಕೂಡ ಸಹ ತಾವು ಭೇಟಿಯಾಗ್ಬೋದಾಗಿದೆ. ಬರೋದಾಗಿದ್ದರೆ ಮೊದಲೇ ಫೋನ್ ಮಾಡಿಕೊಂಡು ಸಮಯವನ್ನು ಖಚಿತಪಡಿಸ್ಕೊಂಡು ಬನ್ನಿ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.